ಕನ್ನಡ ಹೋರಾಟಕ್ಕೆ, ಎಲ್ಲ ಕನ್ನಡಿಗರಿಗೆ. ನಿಜವಾಗ್ಲೂ ನಾವು ಈ ಒಂದು ಕರ್ನಾಟಕದಲ್ಲಿ ಇಂಥ ಒಂದು ವ್ಯವಸ್ಥೆಯನ್ನು ನಾವು ನೋಡ್ತಾ ಇದೀವಿ ಅಂತಂದ್ರೆ ನಿಜವಾಗ್ಲೂ ನಮ್ಮನ್ನು ಆಳ್ತಾ ಇರುವಂಥ ಸರ್ಕಾರಗಳಿಗೆ ನಾಚಿಕೆ ಆಗಬೇಕು. ಪ್ರತಿಯೊಂದಕ್ಕೂ ಬೀದಿಗಿಳಿದು ಹೋರಾಟ ಮಾಡಿ ನಾವು ಹಕ್ಕನ್ನು ಪಡಿಬೇಕು ಅಂತಂದ್ರೆ ನಮ್ಮನ್ನು ಆಳ್ತಾ ಇರುವಂಥ ರಾಜಕಾರಣಿಗೆ ಮೊದಲನೇ ನಾಚಿಕೆ ಆಗಬೇಕು. ಯಾಕಂದ್ರೆ ಇದನ್ನೆಲ್ಲ ಖಂಡಿಸಬೇಕಾಗಿರುವಂಥವ್ರು ನಮ್ಮನ್ನ ಏನಿವತ್ತು ಈ ಒಂದು ಭಾಗದ ಮುಖಂಡರು, ಈ ಭಾಗದ ಏನಿವತ್ತು ಒಂದು ಒಂದು ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಡುವಂತಹ ಪ್ರತಿನಿಧಿ ಯಾರಾಗಿರ್ತಾರೆ ಅದನ್ನ ಇವರು ಧ್ವನಿಯಾಗಿ ಎತ್ತಬೇಕು. ಅವ್ರು ನಿಜವಾಗ್ಲೂ ಈ ಧ್ವನಿಗೆ ಪೂರಕವಾಗಿಲ್ಲ ಅಂತ ಹೇಳಿ ಸಭೆ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ಸಾರ್ವಜನಿಕರ ಹಿತವನ್ನು ಕಾಪಾಡಬೇಕಾಗಿರೋದು ಒಂದು ಸಾರ್ವಜನಿಕ ಪ್ರತಿನಿಧಿಯಾದಂಥ ಒಬ್ಬ ಪ್ರತಿನಿಧಿಗೆ ಇವೆಲ್ಲ ಅನ್ವಯಿಸ್ತದೆ. ಇವತ್ತು ಅದನ್ನೆಲ್ಲ ಬಿಟ್ಟು ನಾವು ಸಾರ್ವಜನಿಕರು ಮಾಡೋ ಕೆಲಸವನ್ನು ಬಿಟ್ಟು ಇವತ್ತು ರೈತರು ಎಲ್ಲ ಇವತ್ತು ಜನರು ಅವರವರ ಕೆಲಸದಲ್ಲಿ ಇರಬೇಕು. ಆದ್ರೆ ಇವತ್ತು ನಾವು ಬೀದಿಗೆ ಇದೀವಿ ಅಂತಂದ್ರೆ ಕಾರಣ ಇವತ್ತು ನಮಗೆ ಬೇಕಾದಂಥ ಮೂಲಭೂತ ಸೌಕರ್ಯ ನೋಡಿ. ಇವತ್ತು ಇಲ್ಲಿಂದ ರಾಜನಗುಂಟೆ ಇರ್ಬೋದು, ಮಾರಸಂದ್ರ ಇರ್ಬೋದು, ಅದೇ ರೀತಿ D cross, T B circle ಇಲ್ಲೆಲ್ಲ ಒಂದು ಮೇಲ್ಸೇತುವೆ ಆಗಬೇಕು. ಇದನ್ನ ಇದನ್ನೆಲ್ಲ ಮಾಡಿ ಮತ್ತೆ ಇಲ್ಲಿ ನೀವು ನೋಡಬೇಕು, ಆ ಜೋಗಳ್ಳಿ ಹತ್ರ ಅನ್ಕೋ ಒಂದು ವೆಹಿಕಲ್ ಓಡಾಡಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪಾರ್ಕಿಂಗ್ ವ್ಯವಸ್ಥೆ. ದಿನಕ್ಕೆ ವಾರಕ್ಕೆ ಒಂದೆರಡು ಅನಾಹುತಗಳಾಗಿ ಪ್ರಾಣ ಕಳ್ಕೊಳ್ತಾ ಇದ್ರಿ. ಆ ಪ್ರಾಣ ಹೋದಂಥ ಮನೆ ಒಳಗೆ ಯಾರು ಕುಟುಂಬ ಅವರಿಗೆ ನಿರ್ವಹಣೆಗೆ ಒಂದು ಜವಾಬ್ದಾರಿ ಯಾರು ಇವತ್ತು ಟೋಲ್ ಸಂಸ್ಥೆಯವರು ನಿರ್ವಹಿಸ್ತಾರಾ? ಖಂಡಿತವಾಗ್ಲೂ ಇಲ್ಲ. ಇದನ್ನೆಲ್ಲ ನಾವು ಹಲವಾರು ಸಮಸ್ಯೆಗಳಿದೆ, ಇದನ್ನೆಲ್ಲ ಹೇಳ್ತಾ ಹೋದ್ರೆ ಒಂದು ಮಧ್ಯಾಹ್ನ ಬೇಕು. ಇದನ್ನೆಲ್ಲ ಒತ್ತು ಇವತ್ತು ಏನು ಇವತ್ತು ಸಾರ್ವಜನಿಕವಾಗಿ ನಾವು ಅರ್ಧ ಗಂಟೆ ನಿಮಗೆ ತೊಂದರೆ ಕೊಟ್ಟಿರ್ಬೋದು, ನಿಜ ಒಪ್ಕೊಂತೀವಿ. ಆದರೆ ಸಾರ್ವಜನಿಕ ತೊಂದರೆ ನಮಗಲ್ಲ, ನಿಮಗೆ ಆಗ್ಬೇಕಂತ ಮೂಲಭೂತ ಸೌಕರ್ಯಕ್ಕೋಸ್ಕರ ನಾವು ನಿಮ್ಮ ಪರವಾಗಿ ಬೀದಿಗಿಳಿದಿದ್ದೀವಿ ಬಿಟ್ಟರೆ ನಮ್ಮ ವೈಯಕ್ತಿಕವಾಗಿ ಯಾರು ಇಲ್ಲಿ ಬಂದಿರುವಂಥ ವೈಯಕ್ತಿಕ ಇಚ್ಛಾಶಕ್ತಿ ಅಲ್ಲ.
ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಚಳುವಳಿಗಳಲ್ಲಿ ಹೋರಾಟಗಳನ್ನು ಮಾಡಿ ಅನುಭವವನ್ನು ಹೊಂದಿರತಕ್ಕಂಥವ್ರು. ತಾಲೂಕಿನ ಆರಕ್ಷಕರ ಮೇಲೆ ಬಹಳಷ್ಟು ನಾವು ಗೌರವವನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ ಈ ಒಂದು ಸಾರ್ವಜನಿಕ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಕೆಲವು ಅವಶ್ಯಕತೆ ಹೋರಾಟಗಳು ಅವಶ್ಯಕತೆ ಇದೆ. ಅಂಥ ಹೋರಾಟಗಳಿಗೆ ತಾವು ಕೂಡ ಸ್ಪಂದಿಸಬೇಕು. ಈ ಒಂದು ಸರ್ಕಾರದ ಗಮನ ಸೆಳೀಬೇಕು ಅಂದರೆ ತಾವು ಕೂಡ ಇಂಥ ಹೋರಾಟಗಳಿಗೆ ಅನುವು ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತಾ, ಮುಖ್ಯವಾಗಿ ಈ ಟೋಲ್ ರಸ್ತೆ ಏನು ಬೆಂಗಳೂರು ಗೌರಿಬಿದನೂರು ರಸ್ತೆ ಇದೆ, ಈ ರಸ್ತೆಯಲ್ಲಿ ಎರಡು ಟೋಲ್ಗಳು ಬರುತ್ತೆ. ಎರಡು ಟೋಲ್ಗಳು ಅನವಶ್ಯಕ. ಮತ್ತು ಈ ಡಿ ಕ್ರಾಸು ದೊಡ್ಡಬಳ್ಳಾಪುರದಿಂದ ರೈಲ್ವೆ ಸ್ಟೇಷನ್ ಬಾಶೆಟ್ಟಹಳ್ಳಿ ಬಿಡೋವರೆಗೂ ಕೂಡ ಯಾವುದೇ ಮೇಲ್ಸೇತುವೆ ಇಲ್ಲ ಅವರ ರಸ್ತೆ. ಇದು ಮೂಲ ಇರತಕ್ಕಂಥ ರಸ್ತೆ, ಸಾರ್ವಜನಿಕ ತೆರಿಗೆಗಳಿಂದ ಮಾಡಿರ್ತಕ್ಕಂಥ ರಸ್ತೆ.
ಸರ್ವಿಸ್ ರಸ್ತೆಗಳು ಕೂಡ ಇಲ್ಲ. ಇಂಥ ರಸ್ತೆಗಳನ್ನು ಇಟ್ಕೊಂಡು ಯಾವುದೋ ಒಂದು ಕಂಪ್ನಿಗೆ ಅವಕಾಶ ಕೊಟ್ಟು ಟೋಲ್ ವಸೂಲಿ ಮಾಡಿ ದುಡ್ಡು ಮಾಡ್ಕೊಡ್ ಮಾಡ್ಕೊಡೋದಾದ್ರೆ ಸಾರ್ವಜನಿಕರು ಏಕೆ ತೆರಿಗೆಯನ್ನು ಕಟ್ಟಬೇಕಾಗುತ್ತೆ? ಒಂದು ವೆಹಿಕಲ್ನ ಖರೀದಿ ಮಾಡಬೇಕಾದ್ರೆ ರಸ್ತೆಗೆ ಸಂಬಂಧಪಟ್ಟಂಥ ಸುಂಕವನ್ನು ಖರೀದಿ ಟೈಮಲ್ಲೇ ನಾವು ವಿಧಿಸೋದ್ರಿಂದ ಈ ಒಂದು ರಸ್ತೆಗೆ ಓಡಾಡೋ ಅವಶ್ಯಕತೆ ಸ್ವತಂತ್ರ ಇರುತ್ತೆ ಅವತ್ತು. ಹಾಗಾಗಿ ಆ ಒಂದು ರಸ್ತೆಗೆ ಇವರು ಟೋಲನ್ನು ವಿಧಿಸ್ತಕ್ಕಂಥದ್ದು ಅನವಶ್ಯಕ ಮತ್ತು ಅವೈಜ್ಞಾನಿಕ. ಇಂಥ ಅವೈಜ್ಞಾನಿಕ ನೀತಿಗಳನ್ನು ಖಂಡಿಸೋಕ್ಕೋಸ್ಕರ ಇವತ್ತು ಈ ಪ್ರತಿಭಟನೆ. ಹಾಗಾಗಿ ಸಂಬಂಧಪಟ್ಟಂಥವ್ರು ಸರ್ವಿಸ್ ರಸ್ತೆಯನ್ನು ನಿರ್ಮಿಸಬೇಕು. ಈ ಡಿ ಕ್ರಾಸ್ ಇಂದ ರೈಲ್ವೆ ಸ್ಟೇಷನ್ ಟಿ ಬಿವರೆಗೂ ಮೇಲ್ಸೇತುವೆ ಮಾಡ್ಕೊಂಡು ಆ ಮುಖಾಂತರ ನೀವು ರಸ್ತೆ ಮಾಡಿ ಟೋಲನ್ನು ವಸೂಲಿ ಮಾಡ್ಕೊಬೋದು. ಈ ಒಂದು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಕ್ಕಂಥ, ಸಾರ್ವಜನಿಕರಿಗೆ ಅನವಶ್ಯಕವಾಗಿ ಅವಶ್ಯಕತೆ ಇರತಕ್ಕಂಥ ರಸ್ತೆಗೆ ನೀವು ಟೋಲನ್ನು ವಿಧಿಸೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಜೊತೆಗೆ ಗೌರಿಬಿದನೂರಿಂದ ದೊಡ್ಡಬಳ್ಳಾಪುರಕ್ಕೆ ಬರ್ತಾ ದಾರಿಗಳಲ್ಲಿ ಪಕ್ಕ ಪಕ್ಕ ಈ ಅಡ್ವರ್ಟೈಸ್ ಬೋರ್ಡ್ಗಳು ರಸ್ತೆ ಪಕ್ಕದಲ್ಲೇ ಇದೆ ಬೋರ್ಡ್ಗಳು ಬೇಕಾಬಿಟ್ಟು ಅವ್ರ ಮೇಲೆ ನೀವು ಅದಕ್ಕೆ ಅವಕಾಶ ಕೊಡಬಾರ್ದು. ಮಾಮೂಲಿ ಸಾರ್ವಜನಿಕರು ಬಂದ್ರೆ ಎಷ್ಟು ತೊಂದರೆ ಕೊಡ್ತೀರಾ? ಅವರು ಜಾಹೀರಾತಿಗೋಸ್ಕರ ದೊಡ್ಡ ದೊಡ್ಡ ಬೋರ್ಡ್ಗಳನ್ನ ರಸ್ತೆ ಪಕ್ಕದಲ್ಲೇ ಇಟ್ಕೊಂಡು ಸಾಕಷ್ಟು ಅನಾಹುತಕ್ಕೆ ಕಾರಣ ಆಗಿದೆ. ಇಂಥ ಅನಾಹುತವನ್ನು ತಪ್ಪಿಸೋದಕ್ಕೆ ನೀವು ರೋಡ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ನಿಮ್ಮ ಟೋಲನ್ನು ಕಿತ್ತಾಕ್ತಕ್ಕಂಥ ಕಾರ್ಯಕ್ರಮಕ್ಕೆ ನಾವು ಕೈ ಹಾಕ್ಬೇಕಾಗುತ್ತದೆ ಅನ್ನೋ ಎಚ್ಚರಿಕೆ ಕೊಡೋ ಮುಖಾಂತರ ನಾಲ್ಕು ಮಾತನಾಡ್ತೀನಿ. ನಮಸ್ಕಾರ.
ಟೋಲ್ ಬಗ್ಗೆ ನಾವೆಲ್ಲ ಬಂದು ಇಲ್ಲಿ ರೋಡಲ್ಲಿ ತಡೆ ಹಿಡಿದು ಪ್ರತಿಭಟನೆ ಮಾಡ್ತಾ ಇದೀವಿ. ಮೊದಲನೇದಾಗಿ ಪೊಲೀಸ್ ಅವ್ರಿಗೆ ಒಂದು ಪರಿಜ್ಞಾನ ಇಲ್ಲ ಅಂತ ಹೇಳ್ತೀನಿ ನಾವು ನೇರವಾಗಿ. ಯಾಕಂದ್ರೆ ಒಂದು ವಾರದ ಮುಂಚೆನೆ ತಮ್ಗೆಲ್ಲ ಮಾಹಿತಿ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಅದ್ರ ಬಗ್ಗೆ ಚರ್ಚೆ ಮಾಡಿ ಅಂತ. ಸ್ವಾಮಿ, ಇವತ್ತು ನಾವು ಕಟ್ಟಿರ್ತಕ್ಕಂಥ ತೆರಿಗೆಯಿಂದ ನಿಮ್ ಸಂಬಳ ಬರೋದು ಪೊಲೀಸ್ ಇಲಾಖೆಗೆ, ಅದು ತಿಳ್ಕೊಳ್ಳಿ ಫಸ್ಟು. ಯಾಕಂದ್ರೆ ಒಬ್ಬ ರೈತ ಮನೆ ಕೆಲಸ ಬಿಟ್ಟು ಐನೂರು ರೂಪಾಯಿ ಸಾವಿರ ರೂಪಾಯಿ ಕೆಲಸ ಬಿಟ್ಟು ಇಲ್ಲಿ ಬಂದು ಪ್ರತಿಮೆ ಮಾಡೋ ಪ್ರತಿಭಟನೆ ಮಾಡೋಕ್ಕೇನೋ ಹುಚ್ಚ ಅವ್ರಿಗೆ. ಹಾಗೆ ಇವತ್ತು ಅನೇಕ ರೈತರ ಮಕ್ಕಳು, ಬಡ ಮಕ್ಕಳು, ಇವತ್ತು ಯುವಕರು, ನಮ್ಮ ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರ ತಾಲೂಕಿನ ಯುವ ಯುವಕರು ಇವತ್ತು ಸಾಯ್ತಾ ಇದ್ದಾರಲ್ಲ, ಇದಕ್ಕೆ ಯಾರೇ ನೇರವಾದ ಕಾರಣ? ಇವತ್ತು ಇವತ್ತು ಬಂದು ನೀವು ಎಬ್ಬರಿಸ್ತಾರಲ್ಲ ನಮ್ಮನ್ನ, ಅದು ನೀವು ಆ ಕಾರಣ ಒಪ್ ಒಪ್ಕೊಂತೀರಾ? ಆ ದೃಷ್ಟಿಯಿಂದ ದಯವಿಟ್ಟು ನಮ್ಗೆ ಸಹಕಾರ ಕೊಟ್ಟು ಇವತ್ತು ಅಣ್ಣವ್ರು ಹೇಳ್ದಂಗೆ ಈ ಒಂದು ಜನಪ್ರತಿನಿಧಿಗಳಿರ್ಬೇಕು, ಇವೆಲ್ಲ ಇವೆಲ್ಲ ಅವ್ರು ಕೆಲಸ ಮಾಡ್ಬೇಕು. ಇವತ್ತು ಸಂಘಟನೆಗಳು ಬಂದು ಇವತ್ತು ಕೆಲಸ ಮಾಡೋ ಅಂತ ಪರಿಸ್ಥಿತಿಗಳು ಇವತ್ತು ದೊಡ್ಡಬಳ್ಳಾಪುರದಲ್ಲಿ ನಡೀತಾ ಇದೆ. ದಯವಿಟ್ಟು ಈ ಒಂದು ತಡೆಗೆ ಬಂದಿರತಕ್ಕಂಥ ಎಲ್ಲ ಸಂಘಟನೆಗಳ ಮುಖ್ಯಸ್ಥರಿಗೂ ನಾನು ವಂದನೆ ಅರ್ಪಣೆ ತಿಳಿಸ್ತಾ ಇದ್ದೀನಿ. ನಮಸ್ಕಾರ. ಮಾಧ್ಯಮದವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಪೊಲೀಸ್ ಇಲಾಖೆಗೆ ಹಾಗೆ ಯಾವ ಇಲಾಖೆಯಲ್ಲಿ ಬಂದಿದ್ದಾರೆ ಅವ್ರಿಗೆಲ್ಲ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ. ನಾಳೆ.
ಏನು ಸ್ನೇಹಿತರೆ, ಇವತ್ತೇನೋ ನಾವು ರಸ್ತೆ ತಡೆ ಏನಕ್ಕೋಸ್ಕರ ಮಾಡ್ದು ಅಂದರೆ ನಮಗಲ್ಲ, ಎಲ್ಲ ಸಾರ್ವಜನಿಕ ಈ ರಸ್ತೆ ಮೇಲೆ ಯಾರ್ಯಾರು ಓಡಾಡ್ತಾರೆ ಓಡಾಡ್ತಾರೆ ಅವ್ರಿಗೆಲ್ಲ ಸೇರಿರ್ತಕ್ಕಂಥ ಹೋರಾಟ ಇದು. ಯಾಕೆಂದರೆ ಅಲ್ಲಿ ದುಡ್ಡು ಕಟ್ತೀವಿ, ಮಾರ್ಸಂದ್ರೆ ದುಡ್ಡು ಕಟ್ಟಿ ಹತ್ತು ಕಿಲೋಮೀಟ್ರು ಇಪ್ಪತ್ತರ ಮೇಲೆ ಹೋಗೋಕ್ಕೆ ಆಗಲ್ಲ. ಏನಕ್ಕೆ ಹೋಗ್ಬೇಕು ಅಂಥದಕ್ಕೆ ಯಾಕೆ ದುಡ್ಡು ಬೇಕು? ಇವರು ಯಾಕೆ ಅವೈಜ್ಞಾನಿಕವಾಗಿ ಅಲ್ಲಿ ಟೋಲ್ ಮಾಡಿ ದುಡ್ಡು ಅಂತವ್ರೆ? ನಮ್ಮ ಸಾರ್ವಜನಿಕರಿಗೆ ಗೊತ್ತಾಗಲ್ವಾ? ಯಾರು ಯಾರ್ದ ದುಡ್ಡು? ನಮ್ಮ ದುಡ್ಡಿಂದ ಕಟ್ಟಿರೋದು, ನಮ್ಮ ದುಡ್ಡಿಂದ ಈ ರಸ್ತೆ ಮಾಡಿರೋದು.
ಸಿಟಿ ಒಳಗಡೆ ಟೋಲ್ ಮಾಡಿಕೊಂಡು ನಮಗೆ ಸರ್ವಿಸ್ ರಸ್ತೆನೂ ಇಲ್ದಂಗೆ, ಒಂದು ಮೇಲ್ಸೇತುವೆನೂ ಇಲ್ದಂಗೆ ಇವಾಗ ಕಾಸು ಕೊಟ್ಟು ಹೋಗ್ತಾ ಇದೀವಲ್ಲ, ಯಾಕೆ ನಾವು ಇನ್ನೂ ಕಣ್ಮುಚ್ಕೊಂಡು ಕೂತಿದ್ದೀವಿ? ಕಾಣಲ್ವಾ ನಾವು? ದಿನನಿತ್ಯ ಎಷ್ಟು ಜನ ರೋಡ್ ಮೇಲೆ ಸಾಯ್ತಾವ್ರೆ. ಈ ಜೀವ ಹೋದ್ಮೇಲೆ ಪೊಲೀಸ್ನವ್ರು ಹೋಗೋದಲ್ಗೆ ಇವತ್ತು ಏಕಾಏಕಿ ಬರ್ತಾರೆ, ನಮ್ಮನ್ನು ಹತ್ತು ಕಡೆ ತೊಳ್ತಾರೆ. ಯಾಕೆ ನಾವು ನಿಮಗೆ ಇದು ಕೊಟ್ಟಿಲ್ಲ, ಪರ್ಮಿಷನ್ ಕೊಟ್ಟಿಲ್ಲ ಅಂತ. ಅಲ್ಲಿ ಸತ್ತ ಮೇಲೆ ಅಲ್ಲಿ ಗುದಿಯಾನ್ಗೆ ಯಾರಿಗೆ ಕೊಟ್ಟಿರ್ತಾರೆ ಪರ್ಮಿಷನು? ನಾವು ಯಾರಿಗೋಸ್ಕರ ಒಳ್ಳೇದು ಮಾಡೋದು? ನಿಮಗೋಸ್ಕರನೇ, ನಿಮಗೂ ಸಾರ್ವಜನಿಕರಿಗೆ ಎಲ್ಲರಿಗೂ. ಅದು ನಮ್ಮ ಪೊಲೀಸ್ ಅಧಿಕಾರಿಗಳು ನಮ್ಮ ತಾಲೂಕಿಗೆ ಹೊಸ ಹೊಸದಾಗಿ ಬಂದವ್ರೆ, ಅವ್ರಿಗೆ ಈ ಪ ತಾಲೂಕಿನ ಏನೋ ಒಂದು ಹೋರಾಟ ರುಚಿ ಗೊತ್ತಿಲ್ಲ, ಅವ್ರಿಗೆಲ್ಲ ದಯವಿಟ್ಟು ತಿಳ್ಕೊಬೇಕು. ಮತ್ತು ಅದೇ ರೀತಿ ನಮ್ಮ ಸಾರ್ವಜನಿಕರು ಸಹ ಸ್ಪಂದಿಸಬೇಕು ಅಂತ ಹೇಳ್ತಾ ಎರಡು ಮಾತಾಡೋಕ್ಕೆ ಅವಕಾಶ ಕೊಡಿಕೆ ನಮಸ್ಕಾರ.
ಸ್ನೇಹಿತರೆ, ಕಡೆ.